ನಮ್ಮಪ್ಪ ಬೇಜಾನ್ ದುಡ್ಡು ಇಟ್ಟಿದಾನೆ ಕೇಳಿದ್ರೆ ಕೊಡ್ತಾ ಇಲ್ಲ ಮಜಾ ಮಾಡ್ಬೇಕು ಆಯುಷ್ ಮಾಡ್ಬೇಕು ನಾನು ಬೇಕಾದಂಗೆ ದುಡ್ಡು ಕೊಡೋದಿಲ್ಲ ಅವನು ಅದಕ್ಕೋಸ್ಕರ ಬನ್ನಿ ಹತ್ರ ದುಡ್ಡನ್ನ ಅವ್ನ ಹಾಕ್ಬಿಟ್ಟು ನಿಮ್ಗೂ ಎಲ್ಲ ಹಂಚ್ತೀನಿ ಅಂತ ಹೇಳ್ತಾನೆ ಇವ್ರು ಒಪ್ಕೊಂಡವ್ರೆಂತವ್ರು ಸುಪರಿ ಕಿಲ್ಲರ್ಸು ನೀವೆಲ್ಲೂ ಅವೇರ್ ಆಫ್ ಎಂಟೈರ್ ದಟ್ ಅದನ್ನ ಹೇಳಿ ಇನ್ ಸ್ವಲ್ಪ ಅವಮಾನ ಮಾಡ್ಕೊತೀರೇನಲ್ಲಿ ಅಪ್ಪ ಒಂದಿಡ್ರ ನನ್ನ ಹತ್ರ ಅವ್ರತ್ರ ಬೇಕಾದಷ್ಟು ದುಡ್ಡಿದೆ ತೊಗೊಂಡೋಗೋಣ ಅಂತ ಹೇಳ್ತಾನಂತೆ ಇವರೆಲ್ಲ ಅದಕ್ಕೆ ಹೂ ಅಂತಾರಂತೆ ಅಯೋಗ್ಯರು ನಾಚಿಕೆ ಆಗೋದಿಲ್ವಾ ಕಪಾಳ ಕೊಡದ್ ಹೇಳ್ಬೇಕಾಗಿತ್ತು ನಿನ್ಗಿನ್ನೂ ಮೇಜರ್ ಆಗಿಲ್ಲ ಮುಚ್ಕೊಂಡ್ ಕೂತ್ಕೋ ಇಂಥದೆಲ್ಲ ಕೈ ಹಾಕ್ಬಾರ್ದು ಅಂತ ಅದ್ ಬಿಟ್ಬಿಟ್ಟು ನಿಮ್ ಅಪ್ಪನ್ ಕೊಲ್ಲದ ನಾವ್ ಸಾಥ್ ಕೊಡ್ತೀವಿ ಬಾ ಅಂತ ಅವ್ರ ಅಪ್ಪನ್ ಅವನೇ ಚುಚ್ತಾನಂತೆ ಇವರೆಲ್ಲಾ ಕೈಕಾಲು ಹಿಡ್ಕೊತಾರಂತೆ ಇವ್ರು ಒಬ್ರು ಫ್ರೆಂಡ್ಸಾ ಯಾವ ಪರಿಸ್ಥಿತಿಗ್ ಬಂದ್ ತಲ್ಪಿದೀವಿ ನೋಡಿ ಅಪ್ಪ ಬೇಜಾನ್ ದುಡ್ಡಿಟ್ಟಿದಾನೆ ಕೇಳಿದ್ರೆ ಕೊಡ್ತಾ ಇಲ್ಲ ಮಜಾ ಮಾಡ್ಬೇಕು ಆಯುಷ್ ಮಾಡ್ಬೇಕು ನಾನು ಬೇಕಾದಂಗೆ ದುಡ್ಡು ಕೊಡೋದಿಲ್ಲ ಅವನು ಅದಕ್ಕೋಸ್ಕರ ಬನ್ನಿ ಅಪ್ಪನ ಹತ್ರ ದುಡ್ಡನ್ನ ಅವ್ನು ಕೊಂದಾಕ್ ಬಿಟ್ಟು ನಿಮ್ಗೂ ಎಲ್ಲ ಹಂಚ್ತೀನಿ ಅಂತ ಹೇಳ್ತಾನೆ ಇವ್ರು ಒಪ್ಕೊಂಡವ್ರು ಎಂತವ್ರು ಇದೆಲ್ಲ ನನ್ನ ಬಾಯಲ್ಲಿ ತಿರ್ಗಾ ತೆಗಸ್ಬೇಕೇನ್ ನೀವು ಎಲ್ಲ ಪಿಕ್ಚರ್ ಪಿಕ್ಚರ್ ಬಂದಂಗೆ ಹೇಳ್ಬಿಡ್ತೀನಿ ನನ್ನ ಪೂರ್ತಿ ಪೇಪರ್ ಬೇಡ ಮನ್ಸಿಟ್ಟು ರಿಜೆಕ್ಟ್ ಮಾಡಿರ್ತೀನಿ ಕೊಡೋದಾದ್ರೂ ಮನ್ಸಿಟ್ಟು ಕೊಟ್ಟಿರ್ತೀನಿ ಆಯ್ತಲ್ಲ ಫ್ಯಾಕ್ಸ್ ಎಲ್ಲ ನೋಡಿ ಈ ಕೇಸ್ ಕೊಡಬಹುದಾದಂತದಿತ್ತು ಅಂದ್ರೆ ಕೊಡುವಂತದ್ದು ಎಂತ ಮಗನ್ ನೆತ್ ಬಿಟ್ಟ ಪ್ರಹ್ಲಾದನೆ ವಾಸಿ ದೇವ್ರ ಕರೆಸಿ ಕೊಲ್ಸ್ತಾ ಮೋಕ್ಷಾರ್ ಆಯ್ತು ಅವನ್ಗೆ ಇಲ್ಲಿ ಇವನೇ ಕೊಂದು ಬಿಟ್ನಲ್ಲ ಬಿಡಿ ಮತ್ತೆ ಲೆಟರ್ಸ್ ನಾಟ್ ಗೆಟ್ ಇನ್ ಟು ದಾಟ್ ನೋಡಿ ಇವ್ನ್ಗೆ ಆ ನಿಮ್ಮ ಜೋನರ್ ಇದ್ನಲ್ಲ ಅವನಿಗೆ ಇದ್ದಿದ್ ಫ್ರೆಂಡ್ಸ್ ಎಲ್ಲ ಇಂಥವ್ರೆ ಅವ್ನಿಗೆ ಫ್ರೆಂಡ್ಸ್ ಎಲ್ಲ ಇಂಥವ್ರೆ ಎಲ್ಲ ಕೂತ್ಕೊಂಡು ಸುಪಾರಿಗೆ ಕಿಲ್ ಮಾಡೋ ಅಂತವ್ರು ಬಿಟ್ಬಿಡಿ ಅಲ್ಲಿಗೆ ಅದಕ್ಕೆ ನಾನು ಹೇಳಿದ್ದು ಅಲ್ಲಿಗೆ ಬಿಡೋಣ ಅದ್ನ ಅಲ್ಲಿಗೆ ಅಂತ ನನಗೆ ನೀವು ಇಷ್ಟ ಹೇಳಿದ್ರೆ ಸಾಕು ಎಲ್ಲ ನೆನಪಿರುತ್ತೆ ಈಚ್ ರಿಜೆಕ್ಷನ್ ಐ ರಿಮೆಂಬರ್ ಲೈಕ್ ದಿಸ್ ಯು ಪ್ಲೀಸ್ ಅಂಡರ್ಸ್ಟ್ಯಾಂಡ್ ಹ್ಮ್ ಎಂತದು ಎಂತದು ಓದ್ ಆಗಿದೆ ಅಂತ ಹೇಳಿದ್ರು ಅವರು ಅದೇನಾಗಿದೆ ನೋಡಿ ತರ್ಟಿ ಫೈವ್ ಮರುಡಿಯೊದಿಗೆ ಡಿಲೆ ಅಪ್ಲಿಕೇಶನ್ ಅಲ್ಲಪ್ಪ ಅದೇನೋ ಆರ್ಡರ್ ಆಗಿಲ್ಲ ಅಂತಾರೋರು ಇಲ್ಲ ಡಿಲೆ ಕಂಡೋನ್ ಮಾಡಿ ಫಾರ್ ಅಬ್ಜೆಕ್ಷನ್ ಅಂತ ಕಳಿಸಿದ್ರು ಸ್ವಲ್ಪ ಅದ್ ಡಿಲೇ ಬರ್ದ್ಬಿಡು ಬೇಗ ಟ್ರಯಲ್ ಮುಗ್ಸಾಕ ಯಾರ್ದು ಪ್ರೂಫ್ ಇಲ್ಲ ಅಲ್ಲಿ ನೋಡ್ದವ್ರಿಲ್ಲ ಕೇಳ್ದವ್ರಿಲ್ಲ ಮಾಡಿದವ್ರಿಲ್ಲ ಎಲ್ಲ ಸರ್ಕಮ್ಸ್ಟಾನ್ಶಿಯಲ್ ಎವಿಡೆನ್ಸ್ ಮೇಲೆ ಎಲ್ಲ ಕನ್ಫೆಷನ್ ಮೇಲೆ ಇದೆ ಮ್ಯಾಟರ್ ಗೊತ್ತಾಯ್ತಲ್ಲ ಎಲ್ಲ ಕನ್ಫೆಷನ್ ಮೇಲೆ ಇದೆ ಟ್ರಯಲ್ ಹೇಳಿ ಬೇಗ ಮುಗಿದ್ರೆ ಎಲ್ಲ ಆಗತ್ತೆ ಲಕ್ಷ ಜನ ತಪ್ಪನ್ನ ಸರಿ ಅಂತ ಹೇಳಿದ್ರು ಕೂಡ ಅದು ಸರಿ ಆಗೋದಿಲ್ಲ ಒಬ್ಬೇ ಒಬ್ಬ ಕೂಡ ಸರಿನಾ ಸರಿ ಅಂತ ಹೇಳಿದ್ರೆ ಅದು ಸರಿ ಆಗುತ್ತೆ ದಿಸ್ ಇಸ್ ದಿ ರಿಯಾಲಿಟಿ ನಮ್ಮೆಲ್ಲರ ಉದ್ದೇಶ ಯಾವನು ತಪ್ಪು ಮಾಡಿರ್ತಾನೋ ಅವನನ್ನು ಕಾನೂನಾತ್ಮಕವಾಗಿ ತೀರ್ಮಾನ ಮಾಡಿಸಿ ಅವನಿಗೇನ್ ಬೇಕೋ ಆ ಸ್ಥಾನವನ್ನು ತೋರಿಸ್ತಕ್ಕಂಥದ್ದು ಸಂಸ್ಥೆಯ ಹಿತರಕ್ಷಣೆ ಕಾಪಾಡ್ತಕ್ಕಂಥದ್ದು ಅಂತ ನಿಟ್ಟಿನಲ್ಲಿ ಇಂತ ತಾಂತ್ರಿಕ ಕಾರಣಗಳನ್ನೆಲ್ಲ ತೆಗೆದುಹಾಕೊಳೋದಕ್ಕೋಸ್ಕರ ಇನ್ ಮುಂದೆ ತೆಗೆದುಕೊಳ್ತಕ್ಕಂಥ ಎಲ್ಲ ಡಿಸಿಷನ್ ಅಲ್ಲಿ ಬೋರ್ಡ್ ಸ್ಯಾಂಕ್ಷನಿಂಗ್ ಅಥಾರಿಟಿ ಅಂಡ್ ಬೋರ್ಡ್ ತಗೊಂಡಂತ ಸ್ಯಾಂಕ್ಷನ್ ಇನ್ನ ಆದೇಶವನ್ನ ಏನ್ ನಾವು ತಗೋತೀವೋ ಅದನ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಮಾಡಬೇಕು ಮ್ಯಾನೇಜಿಂಗ್ ಡೈರೆಕ್ಟರ್ ಕಮ್ಯುನಿಕೇಟ್ ಮಾಡಿದ್ರೆ ಇಟ್ ಇಸ್ ದಿ ಆಸ್ ಗುಡ್ ಆಸ್ ದಿ ಡಿಸಿಷನ್ ಆಫ್ ದಿ ಬೋರ್ಡ್ ಅಂತ ಒಂದು ಲೈನ್ ಬರ್ದಿಡೋದಕ್ಕೆ ಎಷ್ಟೊತ್ತು ಬೇಕು ಸರ್ ಇಲ್ಲ ದಟ್ ನಾನು ಮಧ್ಯಾಹ್ನ ಕರೆದ್ರೆ ಎರಡೂವರೆಗೆ ನಾನೇನ ರಿಟೈರ್ ಆಗಿದ್ರೆ ರೆಸೊಲ್ಯೂಷನ್ ಸಮೇತ ಹೋಗ್ಬಿಡ್ತಾ ಇದೆ ಅಲ್ಲ coordinate bench lord has accepted our contention that there is an order which i have produced yes. Yeah. to say that the uh, sanction by the authority which has sanctioned it is correct ಅವತ್ತೆ ಅಲ್ಲೂ ಆಗಿಬಿಡ್ತಾ ಎಂಟು ವರ್ಷ ಆಯ್ತಲ್ಲ ಈಗ ಅವ್ರು ಹಾಕಿಲ್ಲ ಅಂತ ನಾನು ಬಂದಿದ್ದೀನಿ ಅಲ್ಲಪ್ಪ ನಾನು ಬಂದಿದ್ ನಾನು ಬೇಡ ಅಂತ ಹೇಳ್ತಾ ಇಲ್ಲ ಎಂಟು ವರ್ಷ ಆಯ್ತಲ್ಲ ಮೊದಲನೇ ದಿನ ಈ ವಿಷಯ ಬಂದಿದ ತಕ್ಷಣ ನನ್ನ ಮುಂದೆ ಒಂದ್ಸತಿ ಬಂದಿತ್ತಲ್ಲ ಅದೇ ಸೇಮ್ ಫಿಫ್ಟಿ ಸಿಕ್ಸ್ ನೋಡಿದೆ ನಿಮ್ ಮಾಟ್ರ ಒಡೆ

ಅಗ್ರೀವ್ಡ್ ಪಾರ್ಟಿ ಇದ್ದಾಗ ಅವರು ನನಗೆ ಅದನ್ನ ಬೇಡ ನನ್ಗೆ ಅದರಿಂದ ಐ ನಾಟ್ ಅಗ್ರೀವ್ ಅಂತ ಹೇಳಿ ಇಫ್ ಯು ಪಾಸಿಟಿವ್ ಸ್ಟೆಪ್ ಒಬ್ಬ ಪಾರ್ಟಿ ಇದ್ದಾನೆ ಅವನ್ಗೆ ಅದರಿಂದ ತೊಂದರೆ ಆಗಿದೆ ಅಂತ ಗೊತ್ತಾಗಿದೆ ಆ ವ್ಯಕ್ತಿ ಕೋರ್ಟ್ ಹೋಗ್ಬೇಕಾಗಿತ್ತು ಹೋಗ್ಲಿಲ್ಲ ಸುಮ್ನೆ ಕೂತ ಸುಮ್ನೆ ಕೂತ ಅಂತಂದಾಗ ನಾವು ಸೋಮೋಟ ಪವರ್ ಬೇಕಾರ್ ಮಾಡ್ಬೋದು ಬಿಕಾಸ್ We may feel that you know there is an inertia in not challenging the order maybe passive support to the accused we may we may i am not saying uh, passive support in uh, not challenging the order keeping quiet for a moment i am just telling see this has got a larger uh, uh, ramifications therefore i am just uh, worried there are umpteen number of such cases pending in the law department ఇఫ్ యు నో క్ అట్ ఇట్ ఇఫ్ యుక్ అట్ ఇట్ అట్లీస్ట్ యుల్ ఫైండ్ త్రీ హండ్రెడ్ టు ఫోర్ హండ్రెడ్ సెర్ దిస్ కోట్ అసెడ్ అండ్ నథింగ్ హెస్ మూర్డ్స్ వట్ ఎవర్ ఇట్ ఇస్ ది నంబర్ వి హ్ కమ్ టు నో వట్ ఎవర్ దట్ థింగ్స్ ఆర్ దేర్ ప్యాసీవ్ అది ఆవగా ఎక్ససైజ్ అంతా మహదేను ಅವರು ಅಗ್ರೀವ್ಡ್ ಆಗಿಲ್ಲ ಅಂತ ಅಗ್ರೀವ್ಡ್ ಆಯಿತು ಅಂತ ನಾವು ತಿಳ್ಕೊಳ್ಳೋಣ ಅಂದ್ರೆ ಇಲ್ಲ ಅವರು ಪಾಸಿಟಿವ್ ಒಂದು ಸ್ಟೆಪ್ ತಗೊಂಡ್ಬಿಟ್ಟಿದ್ದಾರೆ ಏನಂತ ಅಂತಂದ್ರೆ ಐ ಅಗ್ರಿ ದಿಸ್ ಆರ್ಡರ್ ಅಂಡ್ ಕಮ್ಯುನಿಕೇಟ್ ಟು ಯು ಯು ಶುಡ್ ಹ್ ಆಲ್ಸೋ ಇಮಿಡಿಯೇಟ್ಲಿ ಕಮ್ಯುನಿಕೇಟೆಡ್ ನೋ ದಟ್ ಇಸ್ ಪ್ಯಾಪರ್ ಆರ್ಡರ್ ಯು ಗೋಂಟ್ ಚಾಲೆಂಜ್ ನೋ ಯು ಡೋಂಟ್ ಡೂ ದಟ್ ಯು ಡೋಂಟ್ ಡೂ ದಟ್ ಯು ಚೂಸ್ ಟು ಫೈಲ್ ದಿ ರಿವಿಷನ್ ಯು ಶುಡ್ ಹ್ಯಾವ್ ಟೋಲ್ಡ್ ದಿಸ್ ಇಸ್ ದಿ ರೈಟ್ ಆರ್ಡರ್ ಡೂ ವಾಟ್ ಎವರ್ ಯು ವಾಂಟ್ ಸೊ ಇಫ್ ಯು ಆರ್ ನಾಟ್ ಇನ್ ಅಗ್ರಿಮೆಂಟ್ ಆನ್ ಸಮ್ ಇಶ್ಯೂ ಏನ್ ಮಾಡಬೇಕಾಗಿತ್ತು ಅಂತ ನೋಡ್ಕೊಳ್ಳಿ ಎರಡು ಸರ್ಕಾರದ ಅಂಗಸಂಸ್ಥೆಗಳು ಕೆಪಿಟಿ ಹೇಳಿಲ್ಲ ಬಟ್ ಐ ಎಮ್ ನಾಟ್ ಆನ್ ದಟ್ ಸರ್ ನಮ್ಮ ಲೀಗಲಿ ಯು ಮೇ ಬಿ ರೈಟ್ ಬೈ ದೋರ್ಟ್ ಆಲ್ಸೋ ದಟ್ ದೊ ದೆನ್ ದಿನ್ ಒನ್ ಪಾಯಿಂಟ್ ಅದನ್ನ ಇಟ್ಕೊಂಡು ನಾಳೆ ಬೆಳಗ್ಗೆ ಅವ್ರು ಹಾಕಿರೋ ರಿವಿಶನ್ ಅಲ್ಲೋ ಮಾಡಿ ಮುಗಿಸ್ಬಿಟ್ರೆ ಮುಗ್ದೋಯ್ತು ಐ ಆಮ್ ನಾಟ್ ಫೈಂಡಿಂಗ್ ಎನಿ ಡಿಫಿಕಲ್ಟಿ ಈ ಮ್ಯಾಟರ್ ಈಚ್ ಮಕ್ಳಾಟ ಅವೆಲ್ಲ ಒಂದ್ ರಿವಿಷನ್ ಬರೆಯೋದು ಒಂದ್ ಇದ್ ಮಾಡೋದು ಅದೇನ್ ದೊಡ್ಡ ವಿಷಯ ಇದೆಲ್ಲ ಹಂಗಾಗಲ್ಲ ಅಲ್ಲಿ ಸಂಸ್ಥೆ ಅದೀಗ ಸಂಸ್ಥೆ ಆದ್ರಿಂದ ಅಲ್ಲೊಂದು ಕೆಲವು ಶಿಷ್ಟಾಚಾರ ಪ್ರೋಟೋಕಾಲ್ ಅವೆಲ್ಲ ಇರುತ್ತೆ ಅದ್ ಮಾಡ್ಲಿ ಅವರು ಅದೆಲ್ಲ ಏನ್ ಬರಲ್ಲ ಅದೆಲ್ಲ ಏನ್ ಬರಲ್ಲ ಅದನ್ನೆಲ್ಲ ನೀವು ಬಿಟ್ಬಿಡಿ ನಾನು ಅದನ್ನೇ ನಿಮ್ಗೆ ಹೇಳ್ತಾ ಇರ್ತಕ್ಕಂತ ಪ್ರತಿಯೊಂದಕ್ಕೂ ನೀವು ಸರ್ಕಾರಕ್ಕೆಲ್ಲ ಕೇಳ್ತಾ ಕೂತ್ಕೋಬೇಡಿ ನೀವು ಯು ಆರ್ ಅಗ್ರೀವ್ ಯು ಹ್ಯಾವ್ ಬಿನ್ ಗಿವನ್ ದಿ ಪವರ್ ಟು ಪ್ರಾಸಿಕ್ಯೂಟ್ ಅಂಡ್ ಅಂಡರ್ ದಿ ಸ್ಟ್ಯಾಚ್ಯೂಟ್ ಯು ಹ್ಯಾವ್ ದಿ ಪವರ್ ಸ್ಟ್ರೈಟ್ ರಿವಿಷನ್ ಅದನ್ನು ಮಾಡಕ್ ಶುರು ಮಾಡಿ ತನ್ನಾಗೆ ಸರಿ ಹೋಗ್ತಾರೆ ಪ್ರತಿಯೊಂದಕ್ಕೂ ನೀವು ಸರ್ಕಾರ ಕೊಟ್ಟರೆ ಯಾವ ಅವ್ರ ಸರ್ಕಾರ ನೋಡೋದು ಸರ್ಕಾರ ಸುಮ್ನೆ ಕೂತ್ಕೋತಾರೆ ನೀವು ಸುಬ್ರಹ್ಮಣ್ಯ ಸ್ವಾಮಿ ಅವ್ರ ಜಜ್ಮೆಂಟ್ ನೋಡಿ ಸುಬ್ರಹ್ಮಣ್ಯ ಸ್ವಾಮಿ ವರ್ಸಸ್ ಮನಮೋಹನ್ ಸಿಂಗ್ ಜಜ್ಮೆಂಟ್ ನೋಡಿ ಈ ಎಂತದ್ದು ಕೋರ್ಟ್ ಇದ್ರಲ್ಲ ಡಿ ಸಿ ವಾಟ್ ಈಸ್ ಇಸ್ ನೇಮ್ ನಮ್ಮ ಕೋರ್ಟ್ ವಾಸ್ ನಾಟ್ ಕನ್ಸಿಡರ್ಡ್ ಆನ್ ಮೆರಿಟ್ಸ್ ಅಂಡ್ ಇಟ್ ವಾಸ್ ಇನ್ ಲಿಮೈನ್ ರನ್ ಸುಬ್ರಹ್ಮಣ್ಯ ಸ್ವಾಮಿ ಕೇಮ್ ಅಪ್ ವಿತ್ ದಟ್ ಪೆಟಿಷನ್ ವಿತ್ ಪಿಟಿ ಮನ್ಮೋಹನ್ ಸಿಂಗ್ ಸುಪ್ರೀಂ ಕೋರ್ಟ್ ಮೇಕಿಂಗ್ ಇಟ್ ಆಸ್ ಅ ಸೀರೀಸ್ ಆಫ್ ಯು ಆಲ್ಸೋ ಕೈಂಡ್ಲಿ ಲುಕ್ ಇನ್ ಟು ಇಟ್ ಆವಾಗ ಅವ್ರ ಏನ್ ಹೇಳ್ತಾರೆ ಅಂದ್ರೆ ಈ ಸ್ಯಾಂಕ್ಷನ್ನೇ ಕೊಡದೇ ಏನಾಗಬೇಕು ಅಂತ ಅವ್ರಿಗೆ ಕೊಡಬೇಕಾದನ್ನು ಕೊಡದೇ ಆದರೆ ಏನು ಮಾಡಬೇಕು ಅಂತ ದೇರ್ ದಿ ಕ್ವಶನ್ ಆಫ್ ವಾಟ್ ಈಸ್ ಕಾಲ್ಡ್ ದಿ ಕಾನ್ಸೆಪ್ಟ್ ಆಫ್ ಡೀಮ್ಡ್ ಸ್ಯಾಂಕ್ಷನ್ ಅಂತ ಶುರು ಮಾಡಿದ್ದಾರೆ ಯು ಲುಕ್ ಅಟ್ ದ ಜಡ್ಜ್ಮೆಂಟ್ ಯು ವಿಲ್ ಕಮ್ ಟು ನೋ ಎರಡು ಜಜ್ಮೆಂಟ್ ಇದೆ ಡೀಮ್ ಸ್ಯಾಂಕ್ಷನ್ ಅಲ್ಲ ಅದನ್ನ ಒಪ್ಕೊಂಡಿಲ್ಲ ಅಂದ್ರೆ ನೀವು ನೆಕ್ಸ್ಟ್ ಲೆವೆಲ್ ತಗೊಂಡ್ ಬನ್ನಿ ಲೆಟ್ ಇಟ್ ಬಿ ಪ್ಲೇಸ್ ಬಿಫೋರ್ ದಿ ನೆಕ್ಸ್ಟ್ ಲೆವೆಲ್ ನೋ ಸಿ ಇಲ್ಲಾಗತ್ತೆ ಇಲ್ಲಾದ್ರೆ ಅಲ್ಲಿಗೆ ಹೋಗುತ್ತೆ ಅಲ್ಲಿ ಏನಾದ್ರು ಬರುತ್ತೆ ದಿಸ್ ಕ್ಯಾನ್ ಹ್ಯಾಪನ್ ಐ ಆಮ್ ಟೆಲಿಂಗ್ ಯು ಇವಾಗ ನಮ್ಮನೆಯಲ್ಲಿ ಕಳ್ಳ ಇದ್ದಾನೆ ಬಾಗಲ್ ತೆಗೀರಿ ಅಂತ ಹೇಳ್ತಾರೆ ನಾ ತೆಗ್ಯ ಏನ್ ಮಾಡ್ತೀರಿ ನೀವು ಏನ್ ಮಾಡ್ತೀರಿ ಹೇಳಿ ಹಾರ್ಬರ್ ಇಂಗ್ ದಿ ಅಫೆಂಡರ್ ನನ್ಗೆ ನಾನು ಐ ಆಮ್ ನಾಟ್ ಓಪನಿಂಗ್ ದಿ ಡೋರ್ ವಾಟ್ ಯು ಫೋರ್ಸ್ ಪ್ಲೀಸ್ ಟೆಲ್ ಮಿ ದಿ ಕಾಮನ್ ಸೆನ್ಸ್ ವಿಲ್ ಯು ಫೋರ್ಸ್ ಅಪ್ ಆನ್ ಮೀ ಆರ್ ವಿಲ್ ಯು ಕೀಪ್ ಕೈಟ್ ಹೇಳಿ ನೀವು ಯಾರೋ ಒಪ್ಕೋತಾ ಇಲ್ಲ ಅಂದ್ರೆ ಏನ್ ಮಾಡ್ಬೇಕು ಸಿ ದೇರ್ ಫೋರ್ ದೇರ್ ಫೋರ್ ಯು ಫೋರ್ಸ್ ಅಪಾನ್ ಮೀ ರೈಟ್ ಅವಾಗ ಏನ್ ಹೇಳ್ತಾನೆ ನಾನು ವಿಚ್ ಇಸ್ ದಿ ಫೋರ್ಸ್ ಟು ಬಿ ಎಕ್ಸರ್ಸೈಸ್ಡ್ ಅಂತಾನೆ ರೀಸನಬಲ್ ಫೋರ್ಸ್ ಆಸ್ ಎ ಪ್ರೂಡೆಂಟ್ ಮ್ಯಾನ್ ಥಿಂಗ್ಸ್ ಅಂತ ಹೂ ಇಸ್ ಪ್ರೂಡೆಂಟ್ ದೆನ್ ವಾಟ್ ಈಸ್ ಪ್ರೂಡೆನ್ ಸಿ ಧೆನ್ ಇಫ್ ಐ ಆಮ್ ಪ್ರೂಡೆಂಟ್ ಎನ್ ಅಫ್ ಐ ವುಡ್ ನಾಟ್ ಐ ಡನ್ ದಟ್ ನೋ ಈಗ ಮೊನ್ನೆ ಇದಲ್ಲಿ ಕೇಳಿದರಲ್ಲ ಐ ಫೋನ್ ಪಾಸ್ವರ್ಡ್ ಕೊಡಲ್ಲ ಅಂತ ఐఫోన్ ఫోన్ పాస్వర్డ్ కొడల్ నేను ఇన్వెస్టిగేషన్ అంత సో ది ఇన్వెస్టిగేషన్ ఏజెన్సీ కరస్పాండెంట్ విత్ ది ఐఫోన్ కంపెనీ దే నో విల్ నాట్ పర్ అవర్ ప్రైవసీ అగ్రిమెంట్ వి ఆర్ నాట్ టు గివ్ ఇట్ టు యు టు ది సుప్రీం కోర్ట్ ఏజెన్సీ సుప్రీం కోర్ట్ సెట్ రైట్ టు ప్రైవసీ నో నీడ్ టు గివ్ ఎనీ పాస్వర్డ్ దెన్ హౌ హౌ క్రాక్ క్రాక్ సార్ ಐನ್ ಆಪಲ್ ಮಸಿಂತೋಷ ಲ್ಯಾಪ್ಟಾಪ್ ಆರ್ ಪಿ ಸಿ ಐಸರ್ವ್ ಫ್ರಮ್ ಆಲ್ ಲಾಸ್ ಇನ್ ಇಂಡಿಯಾಫಿಕೇಶನ್ಸ್ ತುಂಬಾ ಇದೆ ಹಾಗಾಗಿ ತಾವು ಕೇಳಿ ಏನ್ ಬೇಕೋ ಮಾಡಿ ನಿಮ್ಮ ಬೊನ ಫೈಸ್ ತೋರಿಸಿ ನೋಡಿ ಅವರು ಏನೋ ನಿಮ್ ಕಾಸು ಓಡಾಡ್ತಾ ಇದಾರೆ ಯಾಕೆ ಓಡಾಡ್ಬೇಕು ಅವ್ರು ನ್ಯಾಯವಾಗಿ ನಮ್ಮಿಬ್ರಲ್ಲಿ ಏನು ಇಲ್ಲ ಅವರು ಇಲ್ಲ ಇದ್ದಿದ್ದಿದ್ರೆ ಅವತ್ತೇನೆ ಯಾವ ಇದು ಇತ್ಯರ್ಥ ಆಗ್ತಿತ್ತು ಆರು ವರ್ಷ ಬೇಕಾಗಿಲ್ಲ ಒಬ್ಬ ಕಳ್ಳನ್ಗೆ ಇಲ್ಲಿ ಬಾ ಅಂತ ಹೇಳಕ್ಕೆ ಎಂಟು ವರ್ಷ ಬಿಡಿಪ ಅದೇನು ದೊಡ್ಡ ಸರ್ಟಿಫಿಕೇಟ್ ಏನು ಎಂಟು ವರ್ಷ ಅನ್ನೋದು ಯು ಸಫರ್ ನೋ ಯು ಆರ್ ದಿ ಪರ್ಸನ್ ಹೂ ಇಸ್ ರಿಕ್ವೈರ್ಡ್ ಟು ಸಫರ್ ಇನ್ನೋಸೆಂಟ್ ಪರ್ಸನ್ ಅಂತ ನೀವ್ ಹೇಳ್ತೀರ ಅಷ್ಟೇನೆ ದೇರ್ ಇಸ್ ಒಪಿನಿಯನ್ ಆಫ್ ದಿ ಜಸ್ಟಿಸ್ ಲೋಕಾಯುಕ್ತ ಜಸ್ಟಿಸ್ ಪಣಿಂದಿಯನ್ ಪ್ಯೂರ್ ನೋ ನಾನು ಮಾಡ್ತೀನಿ ಅದಕ್ಕೆ ಇವತ್ತು ಹಾಕಿದ್ದೀನಿ ಈಗ ಕೊಟ್ಟಿದ್ದೀನಿ ಈಗ ಅವ್ರ ಮತ್ತೆ ಫ್ರೆಶ್ ಸಾಂಕ್ಷನ್ ಅಂತ ಹೇಳಿದ್ರೆ Then I have to challenge the sanction. Irrespective of the opinion of the Lokayatha, how can you grant the sanction? Whether the Lokayatha opinion binds the sanctioning authority is a question which I will decide then. Yes. <laughs> <laughs> that is the reason. No, no, no. See, please understand. Don't attach any importance to the XYZ there. It's a recommendation. I'll tell you. ದಿಸ್ ಇಶ್ಯೂ ಆಸ್ ಕ್ರಾಪ್ಡ್ ಅಪ್ ಬಿಫೋರ್ ದಿ ಆನಬಲ್ ಸುಪ್ರೀಂ ಕೋರ್ಟ್ ಇದು ದಿ ಜಡ್ ಆಫ್ ದಿ ಸುಪ್ರೀಂ ಕೋರ್ಟ್ ಇರ್ಬಿಟ್ರೇಟರ್ ರಿಟೈರ್ಡ್ ಜಡ್ ಆಫ್ ದಿ ಸುಪ್ರೀಂ ಕೋರ್ಟ್ ಇರ್ಬಿಟ್ರೇಟರ್ಟಿ ಲೀವ್ ಇಟ್ ದರ್ ಲಕ್ಷ ಜನ ತಪ್ಪನ ಸರಿ ಅಂತ ಹೇಳಿದ್ರು ಕೂಡ ಅದು ಸರಿ ಆಗೋದಿಲ್ಲ ಒಬ್ಬೇ ಒಬ್ಬ ಕೂಡ ಸರಿನಾ ಸರಿ ಅಂತ ಹೇಳಿದ್ರೆ ಅದು ಸರಿ ಆಗುತ್ತೆ ದಿಸ್ ಇಸ್ ದಿ ರಿಯಾಲಿಟಿ ವಿ ಆರ್ ನಾಟ್ ಆನ್ ಡೆಮೋಕ್ರೆಟಿಕ್ ಇಶ್ಯೂ ಆನ್ ದಿ ಕ್ವೇಶನ್ ಆಫ್ ರೈಟ್ ಆರ್ ನಾನ್ ವಿರ್ ಗೈಡೆಡ್ ಬೈ ದಿ ಸ್ಟ್ಯಾಚು ನಾಟ್ ಬೈ ಎನಿ ಅದರ್ ಮೆಥಡ್ ಲೆಟ್ ಅಸ್ ಸಿ ಡೋಂಟ್ ಆರ್ಗ್ಯೂ ಆಲ್ ದಸ್ ಥಿಂಗ್ಸ್ ಏನು ನೀವು ಅಲ್ಲಿ ನನ್ನ ಡಿಸ್ಟಿಕ್ಟ್ ಜಡ್ಜ್ ಆಗಿರುವಾಗಲೇ ಇವೆಲ್ಲ ಒಪ್ತಿರ್ಲಿಲ್ಲ ಇವಾಗ ಒಪ್ತೀನ ನೀವು ಸರಿ ಎವರ್ ಎವರ್ ದೇರ್ ಆಲ್ಸೋ ಮೇಂಟೈನ್ ದಿ ಸೇಮ್ ಸ್ಟ್ಯಾಂಡರ್ಡ್ ಲಿಟ್ಲ್ ಹೈಯರ್ ಸ್ಟ್ಯಾಂಡರ್ಡ್ ನೌ ನೋ ಕ್ವಶನ್ ಆಫ್ ಎನಿ ಮೀನ್ಸಿಂಗ್ ದಿ ಇಶ್ಯೂ ಕ್ಲಾರಿಟಿ ಇದೆ ಕ್ಲಾರಿಟಿ ಪ್ರಕಾರ ಬರೆಯೋಣ ನೋಡಿ ನಿಮ್ಮ ಅದೆಲ್ಲ ಏನ್ ಬೇಕೋ ಆಗ್ಬೇಕಾಗಿರೋದು ಅದು ಪ್ರಶ್ನೆ ಕೀಪಿಂಗ್ ಕ್ವೈಟ್ ಆಲ್ ದೀಸ್ ಇಯರ್ ಶೋಸ್ ಒಳಗೊಳಗೇನ ಹೆಂಗೋ ಒಂದು ನಡೆದೋಗ್ಬಿಟ್ರೆ ನಾನು ಅಂತ ಯಾರು ಕೂಡ ಹಂಗೆ ಮಾಡ್ಕೊಳಕ್ ಆಗಲ್ಲ ನೋಡೋಣ ನಾನು ಅವತ್ತು ಹೇಳಿದೀನಿ ಡಬಲ್ ಇನ್ಸುಲೇಷನ್ ಅದು ಫರ್ ಎ ಪರ್ಸನ್ ಹೂ ಇಸ್ ಆನೆಸ್ಟ್ ನಾಟ್ ಫಾರ್ ದಿ ಪೀಪಲ್ ವರ್ ಅವ್ರಿಗೆ ಮೇಲ್ನೋಟಕ್ಕೆ ಗೊತ್ತಾಗಿದೆ ಅವರು ಎಲ್ಲ ಮಾಡಿದ್ದಾರೆ ಎಲ್ಲ ತಿಳ್ಕೊಂಡಿದ್ದಾರೆ ಮಾಡಿದಂಥ ಕೃತ್ಯ ಏನು ಬಹಳ ಒಳ್ಳೆ ಕೃತ್ಯ ಅಲ್ಲ ಇಲ್ಲಿ ಯಾರು ದೇಶಕ್ಕಾದವ್ರಿಲ್ಲ ಪಿ ಸಿ ಆಕ್ನೊಳಗಡೆ ಸಿಕ್ಕಾಕೊಳ್ಳೋಂತವ್ರು ಅಲ್ಲೆಲ್ಲೋ ಹೋಗಿ ದೇಶಕ್ಕಾದ್ಬಿಟ್ಟು ಪ್ರಾಣ ಕಳ್ಕೊಂಡವ್ರಲ್ಲ ಭಗವಂತ ಕೊಟ್ಟಂತ ಒಂದು ಉತ್ತಮ ಪೂರ್ವ ಪದವಿ ಪೂರ್ವ ಪುಣ್ಯಾನ ಅಂತ ಜೋಶಿಗೆ ಹೇಳ್ಬೇಕೇನ್ ನಾವದ ಅರ್ಬತಿಗೂ ಏನ್ ಹೇಳ್ಬೇಕಾಗಿಲ್ಲ ಅವ್ರಿಗೂ ಹೇಳ್ಬೇಕಾಗಿ ಪದವಿ ಪೂರ್ವ ಪುಣ್ಯಾನ ಮ ಸುಮ್ ಸುಮ್ನೆ ಎಲ್ಲಾರ್ಗು ಕೆಲ್ಸ ಸಿಗೋದಿಲ್ಲ ಸಿಕ್ಕಂತ ಕೆಲ್ಸನ ಅದಕ್ಕೊಂದು ಓದ್ ತೆಗೆದುಕೊಂಡಿರ್ತೀರಿ ಅದಕ್ಕೆ ತಕ್ಷಣಂಗ ಮಾಡಿ ಮಾಡಿದಾಗ ಇರ್ತಾರೆ ಎಲ್ಲರನ್ನು ಎಲ್ಲಾ ಸಂದರ್ಭದಲ್ಲೂ ಕ್ವಶನ್ ಮಾಡಿದರೆ ಇಲ್ಲೂ ಕ್ವಶ್ಚನ್ ಮಾಡ್ತಾರೆ ಇಂಥವೆಲ್ಲ ಬರುತ್ತೆ ಇಂಥವೆಲ್ಲ ಟೆಸ್ಟಿಂಗ್ ಪೀರಿಯಡ್ ಬಂದಾಗ ಒಳಗಡೆ ಹೋಗ್ಬಿಟ್ಟು ಅಗ್ನಿ ಪರೀಕ್ಷೆಗೆ ಹೋಗಿ ಪುಟ್ವಿಟ್ಟ ಚಿನ್ನ ಹೊರಗೆ ಬನ್ನಿ ನೋಡೋಣ ಬೇಕಾರೆ ತಪ್ಪಿಲ್ಲ ಅಗ್ನಿ ಪರೀಕ್ಷೆ ಅದನ್ನೇ ನಾನು ಹೇಳಬೇಕು ಅಂತಿದ್ದೆ ನೀವೇ ಹೇಳಿದಿರಿ ಒಳ್ಳೇದಾಯ್ತು ಸೀತಾಮಾತೆಗಿಂತ ನಿಮ್ಮ ಪ್ಯೂರು ಅಂತಂದ್ರೆ ಅದನ್ನ ಪ್ರೂವ್ ಮಾಡ್ಕೊಂಡು ಬನ್ನಿ ತೀರ್ಮಾನ ಮಾಡೋಣ ಅವ್ರು ಹಾಕ್ಲಿ ಅವ್ರ ಹಾಕ್ಲಿ ಇವತ್ ಒಂದ್ ಡೇಟ್ ಇದ್ರೆ ಸ್ವಲ್ಪ ಏನಾದ್ರು ಆಗುತ್ತೆ ಆಮೇಲೆ ನೋಡೋಣ ಆಮೇಲೆ ನೋಡೋಣ ಗೌರವ್